ಆಳಬೇಡಣ್ಣ, ಜಗಳ ಮಾಡಿದರೆ ತಾನೇ ಪ್ರೀತಿ ಹೆಚ್ಚುದು ಅಣ್ಣ. ಆಗ ರಾಜು ಸರಿ ನಾನು ಜಗಳ ಆಡುತ್ತೀನಿ ಅಂತ ನೀನು ಇಲ್ಲಿಗೆ ಬರೆದೇ ಇರಬೇಡ ತಾಯಿ. ಆಗ ಶ್ಯಾಮಲ ಸರಿ ಅಣ್ಣ ಬಂದೇ ಬರುತ್ತೀನಿ ಎಂದು ಹೇಳಿ ಹೋಗುತ್ತಿರುವಾಗ ಆಗ ಶ್ಯಾಮಲ ಅಣ್ಣ ಎಂದು ಕರೆಯುತ್ತಾಳೆ. ಆಗ ರಾಜು ಹೇಳಮ್ಮ. ಆಗ ಶ್ಯಾಮಲ ವರ್ಷ ವರ್ಷ ರಕ್ಷಾಬಂಧನ ದಿವಸ ನೀನು ನನಗೆ ಏನಾದರೂ ಉಡುಗೊರೆ ಕೊಡುತ್ತಿದ್ದೆ, ಇನ್ಮೇಲೆ ಯಾವ ಉಡುಗೊರೆ ಬೇಡ ಅಣ್ಣ. ಆಗ ರಾಜು ಯಾಕಮ್ಮ ನನ್ನ ಮೇಲೆ ಕೋಪ ಇನ್ನೂ ಹೋಗಿಲ್ವಾ? ಆಗ ಶ್ಯಾಮಲ ಅಗಲಣ್ಣ ಇನ್ಮೇಲೆ ರಕ್ಷಾಬಂಧನ ದಿವಸ ನಾನು ರಾಖಿ ಕಟ್ಟಿದಾಗ ಒಂದು ಸೀರೆ ಹೂ ಬಲೆ ಮತ್ತು ಅರಿಶಿಣ ಕುಂಕುಮ ಇಷ್ಟು ಕೊಡು ಸಾಕು. ಆಗ ರಾಜು ಸರಿ ತಾಯಿ ನೀನು ಹೇಳಿದಾಗೆ ಕೊಡುತ್ತೇನೆ. ಆಗ ಶ್ಯಾಮಲ ಒಂದು ವೇಳೆ ನೀನು ಅದನ್ನೆಲ್ಲ ಕೊಡುವುದನ್ನ ಬಿಟ್ಟರೆ ಈ ತಂಗಿಯ ಹೃದಯ ನಿಂತ ಹಾಗೆ ಅಣ್ಣ. ಆಗ ರಾಜು ಇತರ ಹೇಳಬೇಡ ತಾಯಿ, ಒಂದು ವೇಳೆ ಆ ಪರಿಸ್ಥಿತಿಯೇ ಬಂದರೆ ನಿನಗಿಂತ ಮುಂಚೆ ನನ್ನ ಹೃದಯ ನಿಂತು ಹೋಗುತ್ತದೆ. ಯಾಕೆಂದರೆ ನಮ್ಮದು ಎರಡು ದೇಹ ಇರಬಹುದು, ಹೃದಯ ಒಂದೇ ಅಮ್ಮ. ಆಗ ರಾಜು ಮತ್ತು ಶ್ಯಾಮಲ ತಬ್ಬಿಕೊಳ್ಳುತ್ತಾರೆ. ಶ್ಯಾಮಲ ಸರಿ ಅಣ್ಣ ನಾನು ಬರುತ್ತೇನೆ ಎಂದು ಹೇಳಿ ಅಣ್ಣನಿಗೆ ಮತ್ತು ತಂದೆಗೆ ಕಾಲಿಗೆ ನಮಸ್ಕರಿಸಿ ಹೊರಡುತ್ತಾಳೆ. 2 ವರ್ಷಗಳ ನಂತರ ಶ್ಯಾಮಲ ತುಂಬು ಗರ್ಭಿಣಿ ಆಗಿರುತ್ತಾಳೆ. ಇಂತಹ ಸಮಯದಲ್ಲಿ ಶ್ಯಾಮಲ ಗಂಡನಿಗೆ ಆಕ್ಸಿಡೆಂಟ್ ಆಗಿ ಆಸ್ಪತ್ರೆಗೆ ಸೇರಿರುತ್ತಾನೆ. ಅಲ್ಲಿಗೆ ಡಾಕ್ಟರ್ ಬಂದು ನೋಡಮ್ಮ ನಿನ್ನ ಗಂಡನ ಹೃದಯ ಭಾಗಕ್ಕೆ ಏಟು ಬಿದ್ದು ಹಾಳಾಗಿದೆ, ಬೇಗ ಹೃದಯ ಚೇಂಜ್ ಮಾಡಬೇಕು ಅಂತ ಡಾಕ್ಟರ್ ಹೇಳುತ್ತಾನೆ. ಆಗ ಶ್ಯಾಮಲ ಅಲ್ಲೇ ಕುಸಿದು ಬೀಳುತ್ತಾಳೆ. ಅಣ್ಣನಿಗೆ ಹೇಳಿದರೆ ನೊಂದು ಕೊಳ್ಳುತ್ತಾನೆ ಎಂದು ವಿಷಯ ತಿಳಿಸುವುದಿಲ್ಲ. ಆದರೆ ಅಣ್ಣನಿಗೆ ರಾಜುವಿನ ಸ್ನೇಹಿತನಿಂದ ವಿಷಯ ಗೊತ್ತಾಗುತ್ತದೆ. ಅಣ್ಣ ಅಲ್ಲೇ ಆಳ್ತಾ ಕುಳಿತು ಬಿಡುತ್ತಾನೆ. ಶಿವ ಕತೆ ಹೇಳುವುದನ್ನ ನಿಲ್ಲಿಸುತ್ತಾನೆ. ಆಗ ಲಕ್ಷ್ಮೀದೇವಿ ಕತೆ ಮುಂದುವರೆಸು ಅಣ್ಣ. ಸರಿ ಅಲ್ಲಿ ನೋಡಿ ಎಂದು ಶಿವ ಹೇಳುತ್ತಾನೆ. ಕತೆ ಮುಂದುವರೆಯುತ್ತಾ ಆಸ್ಪತ್ರೆಯಲ್ಲಿ ಇದ್ದ ಶ್ಯಾಮಲ ಹತ್ತಿರ ಡಾಕ್ಟರ್ ಬಂದು ನೋಡಮ್ಮ ನಿನ್ನ ಗಂಡನಿಗೆ ಹೃದಯ ಸಿಕ್ಕಿದೆ, ಇನ್ನ 1 ಗಂಟೆಯಲ್ಲಿ ಆಪರೇಷನ್ ಸಕ್ಸೆಸ್ ಆಗುತ್ತದೆ.